ಗೆಳೆಯನ ದೂರಾದೀನೋ, ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೀನೋ, ಹೆಂಗದೆಯೋ ನನ್ನ ಗೆಳೆಯನ ದೂರಾದೀನೋ, ಮರಿದಂಗ ನನ್ನ ಕೈ ಮ್ಯಾಗ ನಿಮ್ಮ ಹೆಸರ ಬರಸೇನು, ಮರಿದಂಗ ನನ್ನ ಕೈ ಮ್ಯಾಗ ನಿಮ್ಮ ಹೆಸರ ಬರಸೇನು, ಹಬ್ಬದ ಹೋಳಿಗೆ ಊಟ ನಾನು ಮಾಡಿಲ್ಲೋ ನಾನ, ಪ್ರೀತಿ ಅಂತ ಹೇಳಿ ನಾನು ತಿಳಿದಿಲ್ಲೋ ನಾನ. ಒಳ್ಳೆ ಅದರ ಸುದ್ದಿನ ನೋಡಾತನಪ್ಪ, ನಿನ್ನ ನೋಡಾಕತ್ತನ. ನೀವೊಬ್ಬ ಕಂಡು ಯಾರು ಕಾಣೋರ್ ನನಗ ಅಲ್ರಿ. ಚಿಟ್ಟಿ ಮಳ್ಯಾಗ ಅದೇನೋ ಅಂತಾರಲ್ಲ, ಹೆಣ್ಣು ನಾಯಿಗೆ ನಾ ಗಂಡ ನಾಯಿ ಗಂಟು ಬಿದ್ದಂಗ ಒಂದು ಸವಣ ಗಂಟು ಬಿದ್ದಾರ ನಾನು ಹಣಿ ಬರ್ಕ ಅಂತೀನಿ. ಅದ್ ಒಳಗೆ ಬಂದು ನೋಡ್ಬಾ.
ಇನ್ನೊಂದು.
ಆದ್ರೆ ಏನು ಮಾಡೋದು, ಒಬ್ಬನು ಆಗ್ಬೇಕಾದ್ರ ಯಾವ ನೆಲೆನೇ ಇಲ್ಲ ಗ್ಯಾನ. ಆದ್ರ ನಾ ಕೇಳಂಗಿಲ್ಲ. ಆದ್ರ ಆ ನರ್ಸಿ ಒಬ್ಬ ನೀರು ಬಿಡ್ತನಂತಾನ, ಇವ್ ಬಂದು ಬಾ ನೀನು ಮಾಡ್ತನಂತಾನ. ಹರಿಯರಿ ಇವ್ರ ಕಾಲಾಗ ನನಗೊತ್ತು ಸಾಕು ಸಾಕ ಹೋಯ್ತಿ. ಈ ಸಲ ನನ್ನ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡಬೇಕ. ಒಬ್ಬರೊಳಗೆ ಯಾರನ್ನ ಒಬ್ರು ನನ್ನ ಮದುವೆ ಆಗೇ ಹಾಕಿನಿ. ಆದ್ರೆ ನಾನು ಕೇಳೋ ಮಗಳೂ ಅಲ್ಲ, ನಾ ಬಿಡಾಕಿನೂ ಅಲ್ಲ. ಅದು ಏನು ಬೇಕಾದಿರ್ಲಿ, ನಾ ಕೇಳಂಗ ಇಲ್ಲ. ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ,
ಸೊಡ್ಡಡಿ ನೋಡುನು.
ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಅದಕ್ಕೆ ಬಲ ದೂರ, ನೀ ಬಾಳ ಹಚ್ಕೊಂಡವ ಅದಕ್ಕೆ ಬಲ ದೂರ. ಔರಿಸ ದಿಲ್ ಮೇ ಕ್ಯಾ ರಖಾ ಹೈ, ಔರಿಸ ದಿಲ್ ಮೇ ಕ್ಯಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ, ತೇರಾ ಬಿನಾ ರಖಾ ರಖಾ ಹೈ, ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ, ಜೀವಕ್ಕೆ ಇಲ್ಲೋ ಗೆಳೆಯ ನನಗ ಸಮಾಧಾನ.
ಆಗಳಕ್ಕಿಂತ ಡಿಫ್ರೆಂಟ್ ಕಾಣಕತ್ತಿಲ್ಲ. ಹೆಂಗಾರ ಗಲ್ಲು.
ನೀವು ಹುಚ್ಕೊಂಡೇನ್ರಿ?
ನಾನು
ಹುಚ್ಚಿಗೆ ಶಾನೆಗೆಂಡಿ ತಡಿ ಒಂದಿಟ. ಅಂದ್ರು ಗಲ್ಲ ಅಗಳಕ್ಕಿಂತ ಬ್ಯಾರೆ ಆಗ್ಯಾವ ಬಿಡ. ಏನ ಚಂದ ತಳ ತಳ ಹೊಳಿತವ ಗೆಲ್ಲ, ನಿನ್ನ ಮುಂದ ಸಿರೋಳ ಹುಡುಗಿನು ಪೇಲ, ಕಣ್ಣಿಗೆ ಹಚ್ಚಿದಿ ಕಾಜಲ, ಮಾಡಿದಿ ಹುಡುಗಿ ಪಾಗಲ,
ಹೌದಾ?
ಏ ಹುಡುಗಿ, ಏನ ತಳ ತಳ ಹೊಳಿತವಗಲ್ಲ, ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ.
ಹೇಳ ಹುಡುಗ.
ಏನ ತಳ ತಳ ಹೊಳಿತವಗಲ್ಲ, ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ. ಕಣ್ಣಿಗೆ ಹಚ್ಚಿದಿ ಕಾಜಲ, ಮಾಡಿದಿ ಹುಡುಗಿ ಪಾಗಲ.
ಹೌದಾ? ಆಹಾ.
ಕಣ್ಣಿಗೆ ಹಚ್ಚಿದಿ ಕಾಜಲ, ಮಾಡಿದಿ ಹುಡುಗಿ ಪಾಗಲ. ಏನ ತಳ ತಳ, ಏನ ತಳ ತಳ, ಏನ ತಳ ತಳ ಹೊಳಿತವಗಲ್ಲ, ನಿನ್ನ ಮುಂದ ಹುಡುಗ್ಯಾರು ಎಲ್ಲ ಪೇಲ.
ಹಲೋ.
ಅಲ್ಲ,
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ.
ಬ್ಯಾರೆ ಬರ್ತದೆ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಮ್ಯಾಲ.
ಹೌದು,
ದಿನಕ್ಕೊಂದು ಜೋಗ ತಪ್ಪಂತ ಬರತೈತಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ, ಹದಗೆಟ್ಟಿ ಹುಡುಗ ಬರಗೆಟ್ಟಿ.
ಯಾರ? ಸುಳ್ಳ ಸುಳ್ಳ ಸುಳ್ಳ. ಹಲೋ,
ಪ್ರೀತಿ ಪ್ರೇಮದ ಬಲಿಗೆ
ನಾನು ಹೆಂಗ್ ಬರ್ತಾವ ಗೊತ್ತನ?
ಹೆಂಗ್ ಬರ್ತಾವ?
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ.
ಹೌದ್
ತಪ್ಪಿದ್ದರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ.
ಹೌದಾ?
ತಪ್ಪಿದ್ದರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೊಡ ನೀ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ನಡಬರಕ ಕೊಟ್ಟಿನಿ ಕೈ.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಡಗಾಕಿ ಸುಡತೀದ್ಯೋ. ಲವ್ವ ಸತಾನಂತ ಆದಾನೆ ಪದ ಸಿಕ್ಕಂಗ ಹಾಲ ಕುಡಿತಿದ್ಯೋ. ಲವ್ವ ಸತಾನಂತ ಆದಾನೆ ಪದ ಸಿಕ್ಕಂಗ.
ಯಾಕೇನಾತ ಬ್ಯಾರೆ ಅದ ಹೋಗ್ಲಿ ಬಿಡು ಹುಡುಗಿ.
ಹೇಳಂಗಿಲ್ಲ ಅವ್ರು. ಹೇಳ, ಏನಾಯ್ತು?
ನೀ ಅವ್ರ ಇವ್ರ ಹಾದಿ ಯಾಕ ಕಾಯಿ ಹಾಕತ್ತಿ? ಜಮಖಂಡಿ ಮಹಾರಾಜ ಇಲ್ಲೇ ನಿತ್ತಾನ.
ಅಯ್ಯ ನಿಮ್ಮ ಅವನ ಪಂಢರಪುರ ಪಿಂಡ್ರಿಕೆ, ನೀ ಯಾ ಮಹಾರಾಜನೋ?
ಯಾಕ?
ನೀ ಮಹಾರಾಜ ಅಲ್ಲ ಅಜಮ್ಮ.
ಹ,
ನಿನ್ನ ಮುಖ ನೋಡಿದ್ರೆ ಸಾಕು, ನಂದು ಮುಚ್ಕೊಂಡ ಬಿಡ್ತೈತಿ.
ಏನದು ಮುಚ್ಕೊಳ್ಳೋದ?
ಸಿರಿ ಸೆರಗೋ ಮರ್ರಯ್ಯ, ನೀ ಏನ್ ತಿಳ್ಕೊಂಡಿ?
ಹಂಗ ಬಿಡಿಸಿ ಹೇಳ.
ಅಲ್ಲ, ನಾನ್ ನೋಡ್ಬೇಕಾದ್ರ ಅವನವನ ಮನಸ್ಸಲ್ಲ ಹೂ ಅರಳ್ದಂಗ ಅರಳು ನಿತ್ತು ಬಿಟ್ಟಿರ್ಬೇಕ, ಹಂಗಿರ್ಬೇಕ ಅಂತವ್ರ ಮನಸ್ಸ.
ಇವು ಇಂಥ ಹುಡುಗ್ಯಾರ ಹಿಂಗಾರಿ. ಇವು ಹೆಂಗ ಗೊತ್ತನ? ಸಾಂಬಾರ್ನ್ಯಾಗ ಕಟ್ ಬೇಕ, ಕೈಯಾಗ ಮೊಬೈಲ್ ಸಟ್ ಬೇಕ, ಸಟ್ಟಿನ್ಯಾಗ ನೆಟ್ ಬೇಕ, ಫೇಸ್ಬುಕ್ ವಾಟ್ಸಪ್ ಹೊಳ್ಳಿ what Chromo ನೋಡಾಕ.
ಏನ್ ನೋಡಕ
ನಟ್ಟು ಮರ ಕ್ರೋಮೋ ಕ್ರೋಮೋ ಒಳಗೆ ತೆಗೆದು ನೋಡ್ಲಾ ಗೊತ್ತಾಕತ್ತೆ.
ಮುದಿಕ್ ಸಹಿತ ಒಲ್ಲೆ ತಾಳ ನೀನ್ ತಗೊಂಡು ನಾ ಏನ್ ಮಾಡ್ಲಿ?
ನನ್ನ ಮುದುಕ್ ಸುತ್ತ ಒಲ್ಲೆತ್ತಾಳು.
ಒಲ್ಲೆ ಅಂತಾಳ, ನಾ ತಗೊಂಡು ಏನ್ ಮಾಡ್ಲಿ? ನಾ
ಮುದುಕ್ ಯಾಕೆ ಒಲ್ಲೆತ್ತಾಳು ಹೇಳು? ಮೊಮ್ಮಗಳದಾಳ, ಮೊಮ್ಮಗಳ ತಿಳಿ ಹೋಗತ್ತಾಳಕ್ಕೆ, ಅದಕ್ಕೆ ಒಲ್ಲೆತ್ತಾಳಕ್ಕೆ.
ಅಟ್ಟ ಬರಗೆಟ್ಟ ನಿಂತಿ ನೀನು.
ಬರ್ಗೆಟ್ಟಲ್ಲೇ ನಿಮ್ಮದೆಲ್ಲ ಉಳ್ದಿರ್ತೈತದ ಮಾನ ಮರ್ಯಾದಿ.
ಏನದ? ಏ ಹೋಗ, ಏನ ಹೇಳಾಕತ್ತಿ ನೀನು? ನೀ ಏನ ಹಜಾಮಲ್ಲ ನಿಜಾಮ ಕರಿ ನೀನು.
ಏ
ಏ ಹೋಗ, ಗೊತ್ತಾಗೈತೆ ತಗೊಂಡಿಂದ. ಅಲ್ಲ, ನನ್ನ ಮದುವೆ ನನ್ಗೆ ಏನಾಯ್ತು? ನಿನ್ನ ಮುಖ ನೋಡಿದ್ರೆ ನನಗೆ ಯಾಕೋ ವಾಯಕ್ ಅನಿಸ್ತೈತಿ. ಹೋಗ, ನಿನ್ ತಗೊಂಡು ನಾ ಏನು ಮಾಡ್ಲೋ?
ಹಂಗಾರೆ ಇಲ್ಲಿ ಬಾ, ಹೃತಿಕ್ ರೋಷನ್ ಬರ್ತಾನ.
ಎಲ್ಲಿದಾನ?
ಕಡ್ಚೋಡು
ಯಾಕಡೆ ಚೂಡು.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ನನ್ನ ಗಾಡಿ, ಹೆಂಗಾಗ ನನ್ನ ಮೈಯಾಗ.
ಹೊಡಿ ಬಿಡಬೇಡ ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಮನದಾಗ.
ಏನಾಯ್ತು?
ಹೋಗು ನಡಿ ಕಬ್ಬಿನ ಪಡದಾಗ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರೈತಿ, ಪೂಜಾರಿ ನಾನಾಗ್ಲೇನ, ಮೂರು ಹೊತ್ತು ಪೂಜೆ ಮಾಡಲೇನ.
ಏ ಹೌದ, 3 ಹೊತ್ತು. ಹೋಗ ಹೋಗ, ನಿಂದ ನೀ ಮಾಡ್ಕೋ ಹೋಗ. ನೀನ್ ಬಾ.
ಏ ಸುಂದ್ರಿ, ಅವನು ಒಲ್ಲೆಂತಿ ನಾನು ಒಲ್ಲೆಂತಿ, ಯಾರ ಮದ್ವೆ ನಿಮ್ಮ ಕಣ್ಣಾಗ ನಾವು ಗಂಡ ಸಣ್ಣಂಗೆ ಕಾಣಾಕತ್ತಿದ್ವಿ ಏನು ಇಲ್ಲ?
ಅಲ್ಲಿ
ಅಯ್ಯ, ನೀ ಗಂಡಸ ಹೌದ, ನಾ ಎಲ್ಲಿ ಗಂಡಸ ಅಲ್ಲಂದೀನಿ?
ಏನು ಚಕ್ಕ ಅದು ತಿಳ್ಕೊಂಡಿದ್ದೇನೆ.
ಬಿರ್ಸಿಗ ಬಿತ್ತಪ್ಪ ಇದು
ನನ್ನ ಕಣ್ಣಿಗೆ ನೀ ಪಕ್ಕ ಗಂಡಸ ಅಂತ ಕಾಣಕತ್ತೀನಿ ನಾನು. ನಾ ಏನು ತಿಳ್ಕೊಂಡಿಲ್ಲ, ನೀವಿಬ್ರು ಅವ್ರ.
ನೋಡ.
ಮತ್ತೇನ?
ಏ
ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ, ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಬಾಳ ಬಂದಿನ ಮೆತ್ತನ ಮಾಡಿದೆ ಎಲ್ಲವ್ವ ನಿನ್ನ, ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಹಂಗಂತೂ ನಾ ತಿಳ್ಕೊಂಡಿಲ್ಲ.
ಹಂಗಂದೆ ತಿಳಿ, ನಮ್ಮಿಂದ ನೀನು ಬರೋದಾಗ ತಲೆಗಿಟ್ಟುವ.
ಏ ಯಾಕ
ಹಾಗಾದ್ರೆ ನೀನ ಕಲಿಸ್ಕೊಡಕಿಲ್ಲ, ಅದು ನಮಗೇನು ಗೊತ್ತಾ ಇಲ್ಲ.
ನೀವ ಅಂದ್ರಲ್ಲ ನಾ ಗಂಡಸ ಕಂಡಂಗ.
ಅವಾಗ ಬಂದು ಬಿಡಕತ್ ನನ್ ಜೋಡಿ ನೀನು. ಬಾಜಾರ್ ಬಾಜಾರ್ ತಿರ್ಗ್ಯಾರ ಹುಡುಗ್ಯಾರ ಇವರು, ಬಾಜಾರ್ ಬಾಜಾರ್ ತಿರ್ಗ್ಯಾರ, ಬಾಜಾರ್ ಬಾಜಾರ್ ತಿರ್ಗ್ಯಾರ ಹುಡುಗ್ಯಾರ ಇವರು, ಬಾಜಾರ್ ಬಾಜಾರ್ ತಿರ್ಗ್ಯಾರ, ಬಾಜಾರ್ ಬಾಜಾರ್ ತಿರ್ಗ್ಯಾರ ಬೆನ್ನ ಹತ್ತಿ ಬಂದರ, ಬಾಜಾರ್ ಬಾಜಾರ್ ತಿರ್ಗ್ಯಾರ ಬೆನ್ನ ಹತ್ತಿ ಬಂದರ. ಹೆಂಗ ಹಿಂದಿಂದ ನೀನು ಬರ್ದಾಕತ್ ನಮ್ ಜೋಡಿ.
ಈಗ ಅವ್ನ್ ಗಂಡಸ ಅಂತ ಕೇಳಾಕತ್ತಾನ.
ನೀ ಹೇಳು ಮಟ್ಟ ಕೇಳ, ಅವನರ ಮದಿವಾಗು ನನ್ನರ ಲವ್ ಮಾಡ. ನಿಂದೇನ ಬಂಗಾರದೈತೋ ಏನ ಬೆಳ್ಳಿದೈತೋ
ಏನ ಏನ
ಹೇರ್ಪಿನ್ ಅದಾವೇನ್ರಿ?
ಏಯ್,
ಏನ
ಮನಸ್ಸ?
ಬಂದಾರ ಬಾರ
ಇನ್ನೊಂದ್
ಬಂದಾರ ಬಾರ ತಂದಾರ ತಾರ ಐಶ್ವರ್ಯರ ಏಣ,
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಏ ಹುಡುಗಿ
ನಿನಗೇಣ ಬಂಗಾರ ಬಡತೇಣ.
ಅದೇ
ನಿನಗೇನ ಬೆಳ್ಳಿ ಬಂದಾರ ಬಾರ ತಂದಾರ ತಾರ ಐಶ್ವರ್ಯರ ಏನ, ಬಂಗಾರ ತಂದಾರ ತಾರ ಐಶ್ವರ್ಯರ ಏನ, ನಿನಗೇನ ಬಂಗಾರ ಬಡದೈತೇನ, ನಿನಗೇನ ಬೆಳ್ಳಿ ಬಡದೈತೇನ, ನಿನಗೇನ ಬಂಗಾರ ಬಡದೈತೇನ, ನಿನಗೇನ ಬೆಳ್ಳಿ ಬಡದೈತೇನ.
ಹಂಗಂತ ಹಚ್ಚಿ ಹಚ್ಚಿ ಬಡ್ದದಲ್ಲಪ್ಪ ಅದು ಹಚ್ಚಿದ್ದ. ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕಿ, ಅತ್ತೆಯ ಮಗನೇನು ನೀನು, ಅತ್ತೆಯ ಮಗನೇನು, ನೀ ಏನ ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮೂ ಅಲ್ಲ, ನಮ್ಮ ಅತ್ತಿ ಮಗನೂ ಅಲ್ಲ, ನಮ್ಮ ಅವ್ವನ ತಮ್ಮೂ ಅಲ್ಲ.
ಆ ಶಬಾಷ್.
ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕಿ, ಅತ್ತೆಯ ಮಗನೇನು ನೀನು, ಅತ್ತೆಯ ಮಗನೇನು, ನೀ ಏನ ಬಂಗಾರ ಕೊಡ್ತಿ ಏನೋ, ನೀ ಏನ ಬೆಳ್ಳಿ ಕೊಡ್ತಿ ಏನು, ನೀ ಏನ ಬಂಗಾರ ಕೊಡ್ತಿ ಏನು, ನೀ ಏನ ಬೆಳ್ಳಿ ಕೊಡ್ತಿ ಏನು.
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತೆಯ ಮಗಳೇನ ನೀನು, ಅತ್ತೆಯ ಮಗಳೇನ, ನನ್ನೆನ ಕಟ್ಟಗೊಂಡಿ ಏನ ಲಾಲ ಏನ, ನನ್ನೆನ ಕಟ್ಟಗೊಂಡಿ ಏನ, ಇಲ್ಲ ಲವ್ ಮಾಡಿ ಏನ. ಹೋಗಲಿ ಬಿಡು. ಏ ದೋಸ್ತ, ಹಿಂಗಾರ ಬರಬರಿ ಆಗುದಿಲ್ಲ, ಈಕೆ ಭಾಳ ಡೇಂಜರ್ ಇದ್ದಂಗೆ ಕಾಣ್ತಾಳ.
ಹೆಂಗ ಮಾಡು ಲೇ ದೋಸ್ತ್, ಹೆಂಗ್ ಮಾಡು ಹೇಳ,
ಹೆಂಗ ಮಾಡೋಣಂದ್ರ ಆಕಿನ ಆಚೆ ಕಡೆ ಹಾಕಿ ನೀ ಈಚೆ ಕಡೆ ಬಾ, ನಿನಗೆ ದಿಕ್ಕ ತಪ್ಪ ಗೊತ್ತ ನನಗೆ. ದೋಸ್ತ
ಹೆಂಗ್ ಮಾಡು ಹೇಳ ದೋಸ್ತ್, ಹೇಳ ಹೆಂಗ್ ಮಾಡು ಹೇಳ ದೋಸ್ತ್.
ತಪ್ಪಿಸಿ ಹೋಗಿದ್ರೆ ಏನ್ ಮಾಡ್ಲಿ?
ಈಕಿನ ಹೆಂಗ ಮಾಡೋಣ ಗೊತ್ತನ? ಈಕಿನ ಹಿಂಗ ಉದ್ದಕ್ಕ ಸೀಳಿ ಬಿಡುನು.
ಏ ಅದಕ್ಕೆ ನಾನು ಒಪ್ಪಿಗೆ ಇಲ್ಲಪ್ಪ, ನನಗೆ ಅದಕ್ಕೆ ಒಪ್ಪಿಲ್ಲ.
ಹಾ
ಈಕಿನ ಉದ್ದ ಸೀಳೋದು ಬೇಡ,
ಮತ್ತೆ ಹೆಂಗ್ ಮಾಡುನು?
ಅಡ್ಡ ಅಡ್ಡ ಸೀಳೋಣ, ಅಡ್ಡ
ಈಚೆ ಕಡೆ ಬಾ ಹಂಗಾರ. ಈಕಿನ ಅಡ್ಡ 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 ಸೀಳಿದ್ರ
ಅಡ್ಡ ಸೀಳೋಣ, ಅಡ್ಡ ಸೀಳೋಣ. ಮ್ಯಾಲಿನ ದೇಹ ನಿನಗ, ತಳಗಿನ ದೇಹ ನಮಗ. ಹೆಂಗದ ನನ್ನ ಪ್ಲಾನ?
ತಳಗಿನ ತಗೊಂಡ್ ಏನು ಮಾಡವ ಮರ, ಎಲ್ಲ ಮುಗ್ದ ಹೋಗೈತಿ ನಿಂದ.
ಸಾಕಿಳಸ.
ಹಂಗ ಅನಬಾರ್ದ.
ಅಂದ್ರ ಅಂದ್ರ ಅವ
ಏಯ್ ಹಂಗ ನಾ ಹೇಳ್ತಾನ ಬಿಡಂಗಿಲ್ಲ, ಅನಬಾರ್ದ ಹಂಗೆಲ್ಲ.
ಯಾಕ
ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಎಲ್ಲಿ ಹೋಗ್ತೈತೋ?
ಅದಕ್ಕ ನಿಮ್ಮಂತ ಹುಡುಗ್ಯಾರ ಹುಡುಗರನ್ನ ಬಿಟ್ಟು ಬಿಟ್ಟು ಅಂಕಲ್ಗಳಿಗೆ ಗಂಟು ಬಿದ್ದಾರ.
ನೀವ್ಯಾರ ಕಡಿಮೆನ?
ಆಟ ಬರ್ಗೆಟ್ಟಿರಿ ಏನ?
ರೊಕ್ಕ ಸಂಬಂಧ ಅಂಟಿಗಳಿಗೆ ಗಂಟು ಬಿದ್ದಿರಿ ನೀವು.
ಯಾರ ಏನು ಗ್ಯಾಸ್
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಇಲ್ಲೇ ಅದಾರ್ರಿ
ರಿಪೇರಿ ಮಾಡ್ತೇವ ಮರ್ರಾಕಿ ಕೈಯಾಗ ಸಿಕ್ಕ ನಮ್ಮ ಬರ್ನಲ್ಲ ಬ್ಯಾಸ್ಟ ಹೋಗ್ಯಾವ.
ನೋಡ, ತೆಳಗಿಂದ ಅವಂಗತ್ತ ಮ್ಯಾಗಿಂದ ನಿನಗ.
ಏ ದೋಸ್ತ್ ಬೇಡ, ನನಗೆ ಗುಡುಗಾಡ ಬಿಟ್ಟು ನೀ ನೀರಾವರಿ ತಗೋತೇನ?
ಬ್ಯಾಟ್ರಿ.
ಬೇಡಪ್ಪ, ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲ.
ಮತ್ ಹೆಂಗ್ ಮಾಡೋಣಂತೆ ದೋಸ್ತ?
ಈಕಿನ ಹಿಂಗೆ ಮಾಡೋನು, ಹೆಂಗಾರು ಶ್ರಾವಣ ಮುಗ್ದೈತೆ, ಸಣ್ಣ ಕಡದ ಹೆಡಿಗೆ ತುಂಬಿಡ್ತೀನಿ.
ಏ ಅವಳು ಏನ್ ಕಡದ ಅವ ದರ್ಶನ್ ಜೈಲಿನ ಹೋಗ್ಕೂತಾನ ಅಣ್ಣ. ಈಕಿನ ಇಂಚ್ ಇಂಚ್ ನಾವು ಕೊಯ್ದ್ವಿ ಅಂದ್ರೆ ನಾವು ಅಣ್ಣ ಜೈಲ್ನಾಗ ಮುದ್ದೆ ಉಣ್ದಾತ್ತೆ. ಹಂಗ ಮಾಡೋದು ಬೇಡ, ಈಕಿ ಮೇ ಮ್ಯಾಲ ಪೆಟ್ರೋಲ್ ಹಾಕಿ ಸುಟ್ಟು ಬಿಡೋಣ. ಅವಾಗ ಸುಟ್ಟು ಬೂದಿ ಆಗ್ತಾಳೆ. ಅರ್ಧ ನೀ ತಗೊಂಡ್ ಹೋಗಂತ, ಅರ್ಧ ನಾ ತಗೊಂಡ್ ಹೋಗ್ತೀನಿ.
ಹ್ಞೂ, ತಗೊಂಡಾಗಿ ಗುಡಿ ಮುಂದೆ ಪರ್ಸ ಹಚ್ಕೋತ ಕೂತ್ ಬಿಡ್ತೀನಿ.
ಏಯ್
ಹಿಂಗೆ ಮಾಡೋದು ಬೇಡ, ನೀ ಸೋಮವಾರ ನಿನ್ನ ಮಾತು ಇಕ್ಕಟ್ಟದಾವ. ಈಕಿನ ಹಿಂಗೆ ಹೆಂಗೆ ಮಾಡಿ ಗೊತ್ತನ?
ಹೆಂಗ್ ಮಾಡೋಣಂತಿ?
ಈಕಿನ ಇಬ್ಬರು ಕುಡಿಯ ಮದುವೆ ಆದ್ರೆ ಹೆಂಗ ಕತಿ? ನಾ ಹೇಳುದು ಕೇಳ ದೋಸ್ತ, ಈಕಿನ ಇಬ್ಬರು ಕೂಡಿ ಮದುವೆ ಆಗುನು.
ಹಾ ಹಾ
ಆಗಿ ಊರ್ದರ ಕಾಲಿಂದ ಕಮಾನಿದ್ ಗೊತ್ತ ನಿಂಗ, ಗಾಡಿ ಅದು ಬರ್ತಲ್ಲ, ಅದರ ಆಚೆ ಕಡೆ ಒಂದು ಜೋಪಡಿ ಹಾಕನು.
ಹಾ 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 ಹಾ
ಜೋಪಡಿ ಹಾಕಿ ಜೋಪಡಿ ಆ ಜೋಪಡಿಯಾಗ ಓದ್ ಈಕಿನ ಇಡುನು.
ಹಾ
ಇಬ್ಬರು ಕೂಡಿ ಒಂದು ಎರಡಟ್ಟು ಕಾಲಮರಿ ಹೊಲಸುನು ಸೇಮ್ ಇದ್ದು.
ಹಾ.
ನಿನ್ನ ಕಾಲಮರಿ ಮನೆ ಮುಂದಿದ್ದು ಅಂದ್ರೆ ನಾ ಒಳಗೆ ಬರಂಗಿಲ್ಲ.
ನಿನ್ನ ಕಾಲು ಮರಿ ಇದ್ದು ಅಂದ್ರೆ ನಾವು ಒಳಗ್ ಬರಂಗಿಲ್ಲ.
ಮೂರನೇದವ್ ಸೇಮ್ ಅದ ಚಪ್ಪಲ್ ಹೊಲಿಸಿದಂದ್ರ
Welcome to Airtel service ಅಂತೇಳಿ ನಮ್ಮ ಅಣ್ಣತಾ ಮತ್ತೆ ಒಳಗೆ ಕರ್ಕೊಂಡ್ಬಿಡ್ದ ಅವನು.
ರೇ ಹೆಣ್ಣಿನ ಬರದಾಗ ಹುಟ್ಟಿದವ್ರ, ನಾ ಮದುವೆ ಆಕಿನಿ ನೀ ಮದುವೆ ಆಕಿನಿ, ಅಡ್ಡ ಕೊಯ್ಯಿ ಉದ್ದು ಕೊಯ್ಯಿ. ಏಯ್ ಏನ ತಿಳ್ಕೊಂಡ್ರಿ ನೀವು ಹೆಣ್ಣಂದ್ರ?
ಒಬ್ಬನ ಲವ್ ಮಾಡ್ಬೇಕ, ಇಲ್ಲಿಕಂದ್ರ ನಾವು ಅಡ್ಡರ ಕೊಯ್ಯಾರು ಉದ್ದರ ಸಿಳಿ ಬಿಡಾರ ನಾವು.
ಹಿಂಗ ಅದಕ್ಕ ನಿಂತೀನಿ ನಾನು. ಅಲ್ಲ ಹಿಂಗ್ ಮಾಡಕ್ ಹೋಗ್ಬೇಡ್ರಿ, ಇಬ್ರು ಹೊಡೆದಾಡ ಸಾಯ್ರಿ, ಯಾವ ಅದ್ರೊಳಗೆ ಉಳಿತಾ ನಾವು ಮದುವೆ ಆಕಿನಿ.
ಹ್ಞೂ, ಇಬ್ರು ಹೊಡೆದಾಡ ಸಾರಿ ನಾ ಮೂರನೇ ಜೋಡಿ ಗಪ್ಪಕ್ಕನಂತಾಳ.
ಇಲ್ಲೋ ನಿನ್ ಜೋಡಣೆ ಬರ್ತೀನಿ. ನೀ ಗಟ್ಟಿ ಮನಸ್ಸ ಮಾಡ,
ಮಾಡೀನಿ ಮಾಡೀನಿ
ಬರ್ತೀನ ನಿನ್ನ ಜೋಡ.
ಬಾ.
ಗಟ್ಟಿ ಮನಸ್ಸು ಮಾಡ, ಬರ್ತೀನ ನಿನ್ನ ಜೋಡ. ಗಟ್ಟಿ ಮನಸ್ಸು ಮಾಡ, ಬರ್ತೀನ ನಿನ್ನ ಜೋಡ. ನಿನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ. ಸಿಗುತ್ತೇನೋ ದಾರಿ ಸಿಗುತ್ತೇನೋ, ಕೊಡತಾರೋ ನನ್ನ ಕೊಡತಾರೋ.
ನೀ ಬಡಾಕ್ ಬರಾಕ್ ರೆಡಿ ಅದ ತಿಳಿ.
ರೆಡಿ.
ರಾಣಿ ಹಂಗ ಸಾಕ್ತೇನೆ ನಿನ್ನ, ರಾಣಿ ಹಂಗ ಸಾಕತ್ತೇನ ಜಾನಿ ನಾ ನಿನ್ನ. ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದು.
ಯಾರೇ ಬಂದರು ಎದುರಾಗಿ ನಿಂತರು ಹೊತ್ತ ತರ್ತೇನಂತ ಚಿನ್ನ ನಿನ್ನ. ಬಾಜು ಊರ ಹುಡುಗಿ ನಿನ್ನ ಬಾಳ ನಂಬೇನ, ನಂಬಿ ನಿನ್ನ ಪ್ರೀತಿ ಮಾಡೇನ, ನಂಬಿ ನಿನ್ನ ಪ್ರೀತಿ ಮಾಡೇನ. ದೋಸ್ತ್ ಹಿಂಗಾರ ಬರಬರಿ ಆಗುದಿಲ್ಲಕ್ಕೆ.
ಹೆಂಗ್ ಮಾಡುವಂತ ದೋಸ್ತ?
ಈಕಿನ ಎಳ್ಕೋ ಹೋತ್ನ ಒಳಗ್ ಕಣ್ಣದಾಗ ಹೊಡಿ ಮಾಸ್ತರ್ ಹೋಲಿ ಬಿಡಬೇಡ ಸಾತ್ಲ.
ಏ ಏ ಸುಂದರಿ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಬರ ಕಣ್ಣು ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ.
Battery charge.
ಹೊಡೆ ಹೊಡೆ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರ ಕಣ್ಣಾಚಾರ ಯಾರ, laxmishirolcomedy ನಿನ್ನ ಮಾರಿಸು ಬರ ಕಣ್ಣಾಚಾರ ಯಾರ. ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದೆ, ನಿನಗಿಂತ ಚಲುಗಾರ ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. laxmishirolcomedy ನಿನ್ನ ಮಾರಿಸು ಬರ ಕಣ್ಣಾಚಾರ ಯಾರ. ನೀ ಹುಟ್ಟಿದಾಗ ನಿನಗ ಏನ ಹಚ್ಚಿ ಅರ್ಧಾರ ಬಾಳ ಚಂದ ಬೆಳದಿ, ನೀ ನರ್ದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳ್ಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಅರ್ಧಾರ ಬಾಳ ಚಂದ ಬೆಳದಿ, ನೀ ನರ್ದಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಉಳ್ಳದಿ. ಕಂಪಿನಾಗ ಬಟ್ಟ ಡೊಂಕ ಎಲ್ಲ ನೋಡ ನಟ್ಟಾನ ಶರೀರ, ಕಂಪಿನಾಗ ಬಟ್ಟ ಡೊಂಕ ಎಲ್ಲ ನಟ್ಟಾನ ಶರೀರ. ಬಾಯಾಗ ಬರದ ಕಣ್ಣಾಗ ಸೆಳೆತ ಬೀದಿಟ್ಟ ಮೈ ಮಾಡ, ಹುಡುಗರಿಗೆ ಹುಡುಗರಿಗೆ ಗಾಡಾಡ ನಿನ್ನ ಕನಸಿನಾರ ಮಾಡ. laxmishirolcomedy ನಿನ್ನ ಮಾರಿಸು ಬರ ಕಣ್ಣಾಚಾರ ಯಾರ, laxmishirolcomedy ನಿನ್ನ ಮಾರಿಸು ಬರ ಕಣ್ಣಾಚಾರ ಯಾರ. ಹೊಳೆದಂಟಿ ಪೇರು ಬಣದಾಗ ನನ್ನ ಹೊಳೆದಿ, ಎಂದ ನೀರಿನಾಗ ಕಣ್ಣಿದ ಕಣ್ಣಗ ನೀ ಗಣದಿ.
ಬಿಡಬೇಡ ಸಡ್ಲ.
ಹೊಳೆದಂಟಿ ಪೇರು ಬಣದಾಗ ರಸಗುಲ್ಲ ಹೊಳದಂಗ ನೀ ಹೊಳದಿ, ನಿಂದ ನೀರಿನಾಗ ಹುಣ್ಣಿಮೆ ಚಂದಿರ ಗಂಡಗ ನೀ ಕಾಣತಿ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದೀನಿ ಮನಸ್ಸಿನ ಮೆಮರ್ಯಾಗ, ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದಿ ಮನಸ್ಸಿನ ಮೆಮರ್ಯಾಗ. ದಿನಕ್ಕೊಂದ ಸಾರಿ ನೆನೆಸ್ಕೊಂಡು ನೋಡ್ತೀನಿ ನಿನ್ನ ಫೋಟೋ ಫೋನಿನ್ಯಾಗ, ಹುಡುಗಿ ಮನಸ್ಸೈತಿ ನಿನ್ನ ಮ್ಯಾಗ, ಬಲಿ ಒಗಿತೀನಿ ವಾರದಾಗ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರಕ ಹಾಕ್ಯಾರ ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರಕ ಹಾಕ್ಯಾರ ಯಾರ. ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ. ಲ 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 ಲ.
ಒಬ್ರು ಉಳಿರಿ, ಅವ್ರನ್ನ ಹಾಕಿನ, ಅವ್ರಂತೂ ಫಿಕ್ಸ್, ಒಬ್ರಂತೂ ಫಿಕ್ಸ್.
ಯಾರು ಯಾರು
ಮದುವೆಗಾಕೋ ನೀವು ಬಡ್ದಾಡ್ ಸಾತದಿಂದ
ಅದ ಯಾರನ್ನೇ ಅಂದ್ರ ಎರಡು ಹೂ ತಗೊಂಡು ಜಗಳ ಹಚ್ಚಿ ಆ ನಡಬರ್ಕ ಆಡಿನ ಮರಿಗತ್ತೆ ನಿತ್ತು ಯಾವ ಹೂ ಅಂತ ಬೀರ್ಸಿರ್ತದಲ್ಲ ಅವ್ರ ಹಿಂಬಾಲ ಹೋಗ್ಯಾಕ ಅಂದಂಗ ಆತ್ ನೀ.
ಇಲ್ಪ ಹಂಗೆಲ್ಲ ಮಾಡಂಗಿಲ್ಲ.
ಹ್ಞೂ ಮಾಡುದಿಲ್ಲ ನೋಡು.
ಸರಿ ಸರಿ, ದಾರಿ ಬಿಡ್ರಿ, ನಾ ತೋಟಕ್ಕೆ ಹೋಗ್ಬೇಕು.
ತೋಟಕ್ಕೆ ಹೋಕ್ಯ?
ಹ್ಞೂ
ತೋಟಕ್ಕೆ
ನಾ ಬರ್ಲ್ಯಾ ನಿಮ್ಮ ತೋಟಕ್ಕೆ ಸಂದ್ರಿ?
ಬಂದು
ನಿಮ್ಮ ತೋಟದಾಗ ನೀ ಮಡಿ ಮಾಡಕತ್ತ, ನೀ ಮಾಡಿದ ಮಡಿಗೆ ನಾ ಸಾಕಣ್ಣುವಂಗ ನೀರು ಬಿಡ್ತಾನೆ.
ಓ ಬ್ಯಾಡಪ್ಪ, ನಮ್ಮ ಅಪ್ಪ ಬೈತಾನ. ಏನವ ಸುಂದ್ರವ, ಯಾವ್ಯಾವ ಬಂದು ಬಂದು ನೀರು ಬಿಡಕತ್ಯಾರು ಅಂತಾನ. ನೀ ಬರೋದು ಬ್ಯಾಡಪ್ಪ ನನಗ.
ಹೋಗ್ಲಿ ಬಿಡು, ಟೈಮ್ ಭಾಳ ಆಗೈತಿ, ಒಳಗೆ ಹೋಗ್ಬಿಡು ನೀ ಸುಮ್ಮ.
ಅಂದ್ರ ನಾ ತೋಟಕ್ಕೆ ಹೋಗ್ಲಿ.
ಅಂದ್ರೆ ಇನ್ನೇಮಿ.